ಚುಕ್ಕೆ ಗುರುತಿನ 40ನೇ ಪ್ರಶ್ನೆಯನ್ನ ಮಾನ್ಯ ಉಪಮುಖ್ಯಮಂತ್ರಿ ಹತ್ರ ಕೇಳಕ್ ಬಯಸ್ತೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರು ಉತ್ತರ ಒದಗಿಸಲಾಗಿದೆ.
ಉತ್ತರವನ್ನ ಒದಗಿಸಿದರೆ ಅಧ್ಯಕ್ಷರೇ, ಬಿಜಾಪುರ ಜಿಲ್ಲೆ ಇಂಡಿ ಎರಡನೇ ದೊಡ್ಡ ನಗರ ಅದು ಬೆಳೀತಾ ಇರೋದು. ಬಹುತೇಕ ಪಕ್ಕದ ಮಹಾರಾಷ್ಟ್ರ, karnataka ಕ್ಕೆ ಹೋಗ್ತಕ್ಕಂಥ ಜನಸಂಖ್ಯೆ ವೆಹಿಕಲ್ಸ್ ಹೆಚ್ಚಿಗಿರೋದ್ರಿಂದ ಇಂಡಿ ನಗರದಲ್ಲಿ ಜೀವಹಾನಿ ಆಗ್ತಿರೋದನ್ನ ಅವರು ಸಹಿತ ಗಮನಿಸಿದ್ದಾರೆ. ನಾನು ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಅಲ್ಲಿ ರಿಂಗ್ ರೋಡ್ ಆಯಿತು ಅಂದರೆ ಅಲ್ಲಿ ಜನರಿಗೆ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ತಾವು ಬೇಗನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಿನೂ ಮತ್ತು ಅವ್ರಿಗೆ ಅದರ ನಮ್ಮ ಸಮೀಪದವರು ಇದ್ದಾರೆ, ಅವ್ರಿಗೆ ಗೊತ್ತಿದೆ ಅಲ್ಲಿ ಪರಿಸ್ಥಿತಿ, ಅದನ್ನು ಶೀಘ್ರವಾಗಿ ಮಾಡಲಿ ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ.